ಆಗವನು ಗಂಡನು ತನ್ನಗ ಪುಂಡರಿಕಾಕ್ಷಿಯ ಮಂಡೆಯ ತೂಗುತ್ತಲಾಗವನು, ಮಂಡೆಯ ತೂಗುತ್ತ ಆಗವನು. ಘತ ಪುಂಡಾಟಿಕೆ ನೆನೆಯುತ್ತ ಅವಳ, ಘತ ಪುಂಡಾಟಿಕೆ ನೆನೆಯುತ್ತ ಅವಳ, ಹಿಂಬಾಲಿಸುತ್ತಲೇ ನಡೆದಾಗ, ಹಿಂಬಾಲಿಸುತ್ತಲೇ ನಡೆದಾಗ, ಘತ ಪುಂಡಾಟಿಕೆ ನೆನೆಯುತ್ತ ಅವಳ, ಹಿಂಬಾಲಿಸುತ್ತಲೇ ಹೊರಟಾಗ, ಉದಗ ಬೆಳೆಯುತ್ತಾಶ್ರಮದೆಡೆಗೆ, ಉದಗ ಬೆಳೆಯುತ್ತಾಶ್ರಮದೆಡೆಗೆ, ಘತ ಪುಂಡಾಟಿಕೆ ನೆನೆಯುತ್ತ ಅವಳ, ಘತ ಪುಂಡಾಟಿಕೆ ನೆನೆಯುತ್ತ ಅವಳ, ಹಿಂಬಾಲಿಸುತ್ತಲೇ ಹೊರಟಾಗ, ಬಂದವನ ಕಾಣುತ್ತ ಅರಜೇ ಕರೆತಂದು ಕೊಳ್ಳಿರಿಸೆ,
ಹೌದಲ್ಲ?
ಬರ್ಬೇಕು ಹೀಗೆ.
ಕರೆತಂದು ಕೊಳ್ಳಿರಿಸೆ. ಆ
ಅಯ್ಯೋ,
ಕೂರ್ಬಾರ್ದಿತ್ತ?
ಹಾಗಲ್ಲ ಹಾಗಲ್ಲ, ತಪ್ಪಲ್ಲ, ಕೇಳುವುದನ್ನೇ ಮರೆತು ಬಿಟ್ಟೆ ನೋಡಿ.
ಹಾ ಹಾ, ಏನು?
ಈ ನಮ್ಮಲ್ಲಿ ಒಂದು ಶಿಷ್ಟಾಚಾರ ಅಂತ ಹೇಳಿ ಉಂಟು.
ಹಾ, ಹೇಗೆ?
ಯಾರಾದ್ರೂ ಅಪರಿಚಿತ ವ್ಯಕ್ತಿಗಳು ಹೊರಗಿನಿಂದ ಬಂದ್ರು ಅಂತಾದ್ರೆ ಒಳ ಪ್ರವೇಶಿಸುವ ಮೊದಲು ಕೈಕಾಲು ತೊಳೆದುಕೊಂಡು ಹೋಗುವುದು ನಮ್ಮಲ್ಲಿ ಪದ್ಧತಿ.
ಹಾ ಹಾ, ಓ, ಕೈಕಾಲು ತೊಳೆಯುವುದು.
ಕೈಕಾಲು ತೊಳೆದಿದ್ದೀರಾ? ಹೌದು ಹೌದು.
ಕೈಕಾಲು ತೊಳೆಯದಿದ್ದರೂ ಕೂಡ ಶುದ್ಧವಾಗಿ ಇದ್ದೇನೆ ಎನ್ನುವುದು ಸ್ಪಷ್ಟವಾಗಿ ಉಂಟು.
ಹೌದಾ?
ಕಾರಣ ಮತ್ತೇನಲ್ಲ, ನಾನು ಇಲ್ಲಿಗೆ ಬರುವಂತಹ ಪೂರ್ವದಲ್ಲಿಯೇ ಕಂಡದ್ದೇನು ಗೊತ್ತಾ?
ಏನು?
ಆ ಸರಸಿ ಎಡೆಯಾಗಿ ಬರ್ತಾ ಇದ್ದವನು ನೋಡ್ತಾ ಬರ್ತಾ ಇದ್ದೆ.
ಹೌದು ಹೌದಾ?
ಅಲ್ಲೇ ಎಲ್ಲವೂ ಕೂಡ ಶುಭ್ರವಾಗಿ ಇದ್ದಿತ್ತು.
ಸರಿ, ಹಾಗಿದ್ರೆ ಕುಡಿಯುವುದಕ್ಕೆ, ಕಾಲು ತೊಳೆಯುವುದಕ್ಕೆ ನೀರು ಬೇಡ ಅಂತ ಆಯ್ತು.
ಹಾ, ಬೇಡವೇ ಬೇಡ.
ಬನ್ನಿ ಹೀಗೆ ಕುಳಿತುಕೊಳ್ಬೇಕು.
ಈಗ ಕುಳಿತುಕೊಳ್ಬೋದಾ?
ಹಾ, ಧಾರಾಳವಾಗಿ ನೋಡ್ತಾ ಇದ್ದೇನೆ ನಿಮ್ಮನ್ನು.
ಹಾ,
ನಿಮ್ಮ ಮುಖ ನೋಡಿದ್ರೆ ಬಾಡಿ ಬಸವಳಿದ ಹಾಗೆ ಕಾಣ್ತಾ ಇದ್ದೀರಿ.
ಖಂಡಿತವಾಗಿ ಹೌದು.
ಮುಖದಲ್ಲಿ ಎಷ್ಟು ಬೆವರು.
ಹಾ, ಬೆವರು ಬೆವರು ಅಂತ ಹೇಳಿದ್ರೆ ಮಾಡಿದ ಕೆಲಸ ಅಷ್ಟುಂಟು.
ಹೌದು ಅಲ್ವಾ?
ಹಾ,
ಆಯಾಸ ಆಗಿರುವ ಹಾಗೆ ಕಾಣ್ತಾ ಇದ್ದೀರಿ.
ಖಂಡಿತ.
ಬಹಳ ದೂರದಿಂದ ಪ್ರಯಾಣ ಮಾಡಿ ಬಂದ್ರೆ ಹೇಗೆ ಅಲ್ವಾ?
ಬಹಳ ದೂರ. ಹಾ ಹಾ,
ಹಾಗಾದ್ರೆ ಕುಡಿಯುವುದಕ್ಕೆ ಏನಾದ್ರೂ ತೆಗೆದುಕೊಳ್ತೀರಾ?
ನನಗೆ ಕುಡಿಯುವುದಕ್ಕೆ ನೀವು ಕೇಳುವುದ?
ಹೌದು ಹೌದು. ಹೌದು.
ಖಂಡಿತವಾಗಿಯೂ ಯಾವ ಕಾಲಕ್ಕೂ ಬೇಡ.
ಬೇಡವಾ?
ಕುಡಿಯುವುದಕ್ಕೆ ಬೇಡ ಅಂತ ಹೇಳಿದ್ರೆ ಎಲ್ಲವೂ ಉಂಟು ಅಂತ ಆದ್ರೆ ಹಾಗಲ್ಲ, ನಿಮ್ಮಲ್ಲೇ ಎಲ್ಲವೂ ಉಂಟು, ಆದ್ರೆ ನಮಗೂ ಬೇಕಾದ ಸಿಗ್ತದೆ ಎನ್ನುವ ಹಾಗೆ ಹೇಳಲಿಕ್ಕೆ ಆಗುವುದಿಲ್ಲ.
ಅಲ್ಲ, ನಮ್ಮಲ್ಲಿ ಎಲ್ಲ ಉಂಟು. ಹಾಗೆ
ಯಾಕೆ? ನಾವು ಪ್ರತಿದಿನವೂ ಪ್ರತಿನಿತ್ಯವೂ ಇಂಥದ್ದನ್ನೇ ಭುಂಜಿಸುವುದು ಅಂತ ಉಂಟು, ಇಂಥದ್ದನ್ನೇ ಸೇವಿಸುವುದು ಅಂತ ಉಂಟು.
ಸರಿ ಸರಿ. ಹಾಗಿದ್ರೆ ಕುಡಿಯುವುದಕ್ಕೆ ಬೇಡ ಅಂತ ಆಯ್ತು.
ಬೇಡವೇ ಬೇಡ.
ತಿನ್ನುವುದಕ್ಕೆ ಏನಾದ್ರೂ ಬೇಡ?
ಆಹಾ, ನಾವು ಕುಡಿಯುವಾಗಲೇ ತಿನ್ನುವುದು, ತಿನ್ನುವಾಗಲೇ ಕುಡಿಯುವುದು, ಎರಡು ಒಟ್ಟಿಗೆ ಬೇಕು ನಮ್ಗೆ.
ಹೌದಾ? ಆಗ್ಲಿ, ಹಾಗಿದ್ರೆ ಅದು ಕಷ್ಟ ಆಗ್ತದೆ.
ಬೇಡ ಬೇಡ ಯಾವುದು.
ಸರಿ, ಕುಡಿಯುವುದಕ್ಕೂ ಬೇಡ, ತಿನ್ನುವುದಕ್ಕೂ ಬೇಡ.
ಹಾ, ಹೌದು, ಆದಿತ್ತು ಕೇಳಿ.
ಒಂದು ವಿಚಾರ ಕೇಳುವುದಾ? ಈ ಆಶ್ರಮವನ್ನು ಹುಡುಕಿಕೊಂಡು ಇಲ್ಲಿವರೆಗಾಗಿ ಬಂದಿದ್ದೀರಿ.
ಹ ಹ,
ನೀವು ಬರಬೇಕೆನ್ನುವ ಕಾರಣಕ್ಕಾಗಿ ಬಂದದ್ದು ಅಥವಾ ದಾರಿ ತಪ್ಪಿ ಬಂದ್ರು?
ಬರಬೇಕು ಎನ್ನುವಂತಹ ಕಾರಣಕ್ಕೆ ಬಂದದ್ದು, ದಾರಿ ತಪ್ಪಿ ಬಂದದ್ದು ಅಲ್ವೇ ಅಲ್ಲ.
ಹಾ,
ಇಲ್ಲಿಗೇ ಬರಬೇಕು ಎನ್ನುವ ಹಾಗೆ ಬಂದದ್ದಲ್ಲ.
ಹೌದಾ?
ಹೀಗೆ ಅನುಸರಿಸುತ್ತಾ ಅನುಸರಿಸುತ್ತಾ ಇಲ್ಲಿವರೆಗಾಗಿ ಬಂದದ್ದು.
ಹಾಗಿದ್ರೆ ಯಾಕೆ ಬಂದ್ರಿ? ಯಾರು ನೀವು?
ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ? ಯಾಕೆ ಬಂದದಂತ ಗೊತ್ತಾಗ್ಲಿಲ್ವಾ?
ಎಲೆ ಮನೆ ಇರುವೆ ಚೆಲುವೆ ನೀ ಯಾರೆಲೆಗೆ? ಆ, ಆ, ಎಲೆ ಮನೆಯುಳು ಇರುವೆ, ಎಲೆ ಮನೆಯುಳು ಇರುವೆ, ಎಲೆ ಮನೆಯುಳು ಇರುವೆ, ಚೆಲುವೆ ನೀ ಯಾರೆಲೆಗೆ? ಚೆಲುವೆ ನೀ ಯಾರೆಲೆಗೆ?
ಹೌದೇ?
ಬಳಿಯೊಳ್ಯಾರಿಲ್ಲ ಬಲೆ ನಿಲಯವಿದು ಶೂನ್ಯ. ಬಳಿಯೊಳ್ಯಾರಿಲ್ಲ ಬಲೆ ನಿಲಯವಿದು ಶೂನ್ಯ. ಬಳಿಯು ಯಾರಿಲ್ಲ ಬಲೆ ನಿಲಯವಿದು ಶೂನ್ಯ. ಬಳಿಯು ಯಾರಿಲ್ಲ ಬಲೆ ನಿಲಯವಿದು ಶೂನ್ಯ. ಎಲೆ ಮನೆಯೊಳು ಇರುವೆ ಚೆಲುವೆ ನೀ ಯಾರೆಲೆಗೆ? ಬಳಿಯು ಯಾರಿಲ್ಲ ಬಲೆ ನಿಲಯವಿದು ಶೂನ್ಯ. ಬಳಿಯು ಯಾರಿಲ್ಲ ಬಲೆ ನಿಲಯವಿದು ಶೂನ್ಯ. ಆ, ಆ.